ಹಾಯ್, ಹಲೋ, ನಮಸ್ತೆ, welcome to Sowmya Siri Kannada. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಗೊತ್ತಿರೋ ಹಾಗೆ ಮಾರ್ಚ್ ಆರನೇ ತಾರೀಕು ನಮ್ಮ ರಾಯರ ಹುಟ್ಟಿದಬ್ಬ. ರಾಯರ ಮಕ್ಕಳಿಗೆ ಅವತ್ತಿನ ದಿನ ಹಬ್ಬ ಅಂತಲೇ ಹೇಳ್ಬೋದು. ಗುರುವಾರ ಬಂತು ಅಂದ್ರೇ ಸಾಕು, ರಾಯರ ಭಕ್ತರಿಗೆ ಮನೇಲಿ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ನಮ್ಮ ರಾಯರ ಭಕ್ತರಿಗೆ ರಾಯರ ಹುಟ್ಟಿದ ಹಬ್ಬ ಒಂದು ಹಬ್ಬ ಇದ್ದಂಗೆ. ಎಲ್ಲ ಹಬ್ಬಗಳಿಗಿಂತ ನಮ್ಮ ರಾಯರ ಭಕ್ತರಿಗೆ ಇದು ಒಂದು ಸ್ಪೆಷಲ್ ಹಬ್ಬ ಆಗಿರುತ್ತೆ. ಯಾಕಂದರೆ ಅವತ್ತು ನಮ್ಮ ರಾಯರಿಗೆ ಪೂಜೆ, ಆಚರಣೆ, ಸೇವೆ ಎಲ್ಲ ಮಾಡ್ಬೋದು. ಅವತ್ತು ಶಕ್ತಿ ಮೀರಿ ನಮ್ಗೆ ಆದಷ್ಟು ರಾಯರ ಸೇವೆ ಮಾಡುವಂಥ ಅವಕಾಶ ಸಿಗುವಂಥ ಒಂದು ಅದ್ಭುತ ದಿನ. ಅದರಲ್ಲಿ ನಾನಿವತ್ತು ನಿಮಗೊಂದು ವಿಶೇಷವಾಗಿರುವಂಥ ಸೇವೆ ಬಗ್ಗೆ ತಿಳಿಸ್ಕೊಡ್ತೀನಿ. ಅವರಿಗೆಲ್ಲ ಕಷ್ಟ ಇರುತ್ತೆ, ಎಲ್ಲರ ಲೈಫಲ್ಲೂ ಅವ್ರವ್ರಿಗೆ ಆದಂಥ ಒಂದೊಂದು ಕಷ್ಟಗಳಿದ್ದೇ ಇರುತ್ತೆ. ನಮ್ದು ಏನೇ ಕಷ್ಟ ಇದ್ದರೂ ಅದರಲ್ಲೂ ಗುರುವಾರ ದಿನ ಕೇಳ್ಕೊಂಡ್ರು ನಮ್ಮ ರಾಯರನ್ನ ಅಂದರೆ ಅದು ಖಂಡಿತ ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಯರ ದಿನಗಳು ಬಂತು ಅಂದರೆ ಅದರಲ್ಲಿ ನಾವು ಏನೇ ಕೇಳ್ಕೊಂಡ್ರು ರಾಯರು ಇಲ್ಲ ಅನ್ನೋ ಮಾತೇ ಇಲ್ಲ, ಕೊಟ್ಟೆ ಕೊಡ್ತಾರೆ ಅನ್ನೋದು ನಮ್ಮ ರಾಯರ ಭಕ್ತರ ನಂಬಿಕೆ. ಇವಾಗ ಬರುವಂಥ ಏಳು ದಿನ ಕೂಡ ತುಂಬ ಶ್ರದ್ಧೆಯಿಂದ, ಭಕ್ತಿಯಿಂದ, ತುಂಬ ಶುಚಿಯಾಗಿ ಏಳು ದಿನನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆನ ಮಾಡಿದ್ರೆ ನಾವು ಏನೇ ಕೇಳ್ಕೊಂಡ್ರು ಈಡೇರುತ್ತೆ ಅಂತ ಹೇಳ್ತಾರೆ. ಲಾಸ್ಟ್ ಮಾರ್ಚ್ ಆರನೇ ತಾರೀಕು ರಾಯರ, ನೀವು ಬೆಳಗ್ಗೆ ಬೇಗನೆ ಎದ್ದು ರಾಯರ ಸೇವೆ ಮಾಡಿ ಈ ಏಳು ದಿನ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಆದರೆ ಅವತ್ತು ನಮಗೆ ತುಂಬ ಸ್ಪೆಷಲ್ ಡೇ ಆಗಿರುತ್ತೆ. ಯಾಕಂದರೆ ಆ ಏಳು ದಿನದಲ್ಲಿ ಹೆಣ್ಮಕ್ಳಿಗೆ ಸಮಸ್ಯೆಗಳಾಗಿ ಮಾಡೋಕ್ಕಾಗಿರೋದಿಲ್ಲ. ಅವರು ಈ ಒಂದು ದಿನ ರಾಯರ ಸೇವೆ ಮಾಡಿದ್ರೆ ಏನೇ ಅಂದ್ಕೊಂಡ್ರು ರಾಯರು ಕರುಣಿಸೇ ಕರುಣಿಸ್ತಾರೆ. ಆದಷ್ಟು ನಾವು ಮಾರ್ಚ್ ಆರನೇ ತಾರೀಕು ರಾಯರ ವರ್ಧಂತಿ ಇರೋದ್ರಿಂದ ನಾವು ಬುಧವಾರ ನೈಟೇ ಎಲ್ಲ ಶುದ್ಧ ಮಾಡಿಕೊಂಡು ಮನೇನ ರೆಡಿ ಮಾಡ್ಕೋಬೇಕು. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಇದ್ದು ಗಂಜಲ ಹಾಕಿ ಮನೆ ಒರೆಸಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ರಾಯರ ಪೂಜೆ, ಸಂಕಲ್ಪ, ನೈವೇದ್ಯ ಎಲ್ಲನೂ ಆಗಿರಬೇಕು. ಇದೆಲ್ಲರ ಜೊತೆಗೆ ನಾವು ಐದು ಮಣ್ಣಿನ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಎರಡು ದೀಪ ಹಚ್ಚಿದ್ರೆ ಅಲ್ವಾ ನೀವು, ಅದ್ರ ಜೊತೆಗೆ ಈ ಐದು ದೀಪ, ಐದು ಮಣ್ಣಿನ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ಅದರಲ್ಲೂ ತುಪ್ಪದ ದೀಪ, ಈ ಐದು ಮಣ್ಣಿನ ದೀಪಕ್ಕೆ ತುಪ್ಪ ಹಾಕಿ ನಾವು ಹಚ್ಚೋದ್ರಿಂದ ತುಂಬ ತುಂಬಾ ಒಳ್ಳೆಯದು. ಹಾಗೆ ರಾಯರಿಗೆ ಇಷ್ಟವಾಗಿರುವಂತಹ ಕಡಲೆಬೇಳೆ ಹೂರಣ, ಅದು ರಾಯರಿಗೆ ತುಂಬ ಇಷ್ಟವಾಗಿರೋ ನೈವೇದ್ಯ ಆಗಿರುತ್ತೆ. ಸೊ ಅದನ್ನು ನೀವು ಮಾಡಿದ್ರೆ ರಾಯರಿಗೆ ತುಂಬ ಖುಷಿಯಾಗುತ್ತೆ. ಬಟ್ಟೆ ಮಾಡಬೇಕಂತ ಏನಿಲ್ಲ, ನಮ್ಮ ರಾಯರಿಗೆ ಹೂರಣ ಅಂದ್ರೇ ತುಂಬ ಇಷ್ಟ. ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಿ ಐದು ಮಣ್ಣಿನ ದೀಪ ಹಚ್ಚಿ ಇದೆಲ್ಲ ಆದಮೇಲೆ ಅವತ್ತು ದಿವಸ ನೀವು ರಾಯರಿಗೆ ಅವರಾದರೂ ನಾವು ರಾಯರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಆ ಒಂದು ಅವರ್ ರಾಯರ ಮುಂದೆ ಕೂತ್ಕೊಂಡು ರಾಯರಿಗೆ ಟೈಮ್ ಕೊಟ್ಟು ಅವ ಆವಾಗ ನಾವು ರಾಯರ ಹತ್ರ ನಮ್ಮ ಕಷ್ಟ ಸುಖ ಏನೇ ಇದ್ದರೂ ಹೇಳ್ಕೋಬೇಕು. ಯಾಕಂದರೆ ಆ ಪ್ರಾರ್ಥನೆಯಲ್ಲಿ ರಾಯರು ನಮಗೆ ಕೇಳೇ ಕೇಳ್ತಾರೆ. ಹಾಗೆ ನಾವು ಇದ್ರ ಜೊತೆಗೆ ನಾವು ರಾಯರ ಮೂಲ ಮಂತ್ರನ ನೂರೆಂಟು ಸಲ ಪಠಿಸ್ಕೊಳ್ತಾ ಬರಬೇಕು. ಅದ್ರ ಜೊತೆಗೆ ನಮ್ಮ ರಾಯರ ಗಾಯತ್ರಿ ಮಂತ್ರ ಕೂಡ ನಾವು ಹೇಳ್ಕೋಬೋದು. ಅದ್ರ ಜೊತೆಗೆ ರಾಯರ ಅಕ್ಷರ ಮಾಲಿಕ ಸ್ತೋತ್ರ ಸಹ ನಾವು ಪಠನೆ ಮಾಡ್ಬೋದು ಅಥವಾ ಅದನ್ನು ನಾವು ಕೇಳ್ಬೋದು.
ಅವತ್ತು ನೀವು ರಾಯರಿಗೆ ಎಷ್ಟು ಪೂಜೆ ಮಾಡ್ತೀರೋ, ಎಷ್ಟು ಪ್ರಾರ್ಥನೆ ಮಾಡ್ತೀರೋ, ಆ ವಿಶೇಷ ದಿನಗಳಲ್ಲಿ ನಾವು ರಾಯರನ್ನ ಹೇಗೆ ಪ್ರಾರ್ಥನೆ ಮಾಡ್ತೀರೋ ರಾಯರು ಹಾಗೆ ನಮಗೆ ಕರುಣಿಸ್ತಾರೆ. ರಾಯರ ಹತ್ರ ಬೆಟ್ಟದಂಥ ಸಮಸ್ಯೆ ಕೂಡ ಬೆಣ್ಣೆಯಂತೆ ಕರಗಿಸ್ಬಿಡ್ತಾರೆ. ಯಾರಿಗೆಲ್ಲ ನಂಬಿಕೆ ಅನ್ನೋದಿದೆಯೋ ಅವರು ಖಂಡಿತ ರಾಯರನ್ನ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿ ಅವರನ್ನು ನಾವು ಬೇಡ್ಬೋದು. ಅವರು ಯಾರಿಗೂ ಇಲ್ಲ ಅನ್ನೋ ಮಾತೇ ಇಲ್ಲ. ಎಲ್ರಿಗೂ ಒಳ್ಳೇದು ಮಾಡ್ತಾ ಎಲ್ಲರೂ ನಾವು ಒಳ್ಳೆ ರೀತಿಲಿ ನೋಡ್ತಿದ್ರೆ ಖಂಡಿತ ರಾಯರು ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ತುಂಬ ಜನಕ್ಕೆ ಗೊತ್ತು ರಾಯರಂದರೆ ಏನು, ರಾಯರ ಶಕ್ತಿ ಅಂದರೆ ಏನು, ರಾಯರಿದ್ದಾರೆ ಅಂತ. ನಮ್ಮ ರಾಯರಿಗೆ ನಮ್ಮ ಪ್ರತಿ ಮಾತು ಸಹ ಕೇಳಿಸುತ್ತೆ. ಒಮ್ಮೆ ನಂಬಿ, ಮತ್ತೊಮ್ಮೆ ನಂಬಿ, ನಂಬ್ತಾನೇ ಇರಿ. ಯಾಕಂದರೆ ರಾಯರಂದ್ರೇ ನಂಬಿಕೆ. ಸೊ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. Thank you.